ಎಲ್ಲರಿಗೂ ನಮಸ್ಕಾರ. ಪಿತೃಪಕ್ಷದ ದಿನಾಂಕ ಇಂದು ಅಥವಾ ನಾಳೆಯೋ ಶ್ರಾದ್ಧ ಮಾಡುವ ದಿನಾಂಕಗಳ ಸಂಪೂರ್ಣ ಮಾಹಿತಿ ಹೀಗಿದೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಹೀಗಾಗಿ ಪಿತೃಪಕ್ಷದ ಸಮಯವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದ್ದು, ಹದಿನೈದು ದಿನಗಳ ಕಾಲ ಪೂಜೆ ಮಾಡಲಾಗುತ್ತದೆ. ಈ ಬಾರಿಯೂ ಪಿತೃಪಕ್ಷವು ಸೆಪ್ಟೆಂಬರ್ ಹದಿನೇಳರಿಂದ ಅಂದರೆ ಇಂದಿನಿಂದ ಪ್ರಾರಂಭವಾಗುತ್ತದೆ ಮತ್ತು ಎರಡನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೂರ್ಣಗೊಳ್ಳುತ್ತದೆ. ಈ ಸಮಯದಲ್ಲಿ ಪೂರ್ವಜರಿಗೆ ಬ್ರಾಹ್ಮಣರಿಗೆ ದಾನ ನೀಡಲಾಗುವುದು, ಪ್ರಾಣಿ ಪಕ್ಷಿಗಳಿಗೆ ಸೇವೆ ಅಥವಾ ಆಹಾರವನ್ನು ನೀಡಲಾಗುತ್ತದೆ ಇತ್ಯಾದಿ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡಲಾಗುವುದು. ಪೂರ್ವಜರ ಪೂಜಾ ಕಾರ್ಯಗಳನ್ನು ವರ್ಷವಿಡೀ ಮಾಡಿದರೂ ಅವರಿಗೆ ವಿಶೇಷವಾದ ದಿನವನ್ನು ಶ್ರಾದ್ದ ಪಕ್ಷ ಎಂದು ಕರೆಯಲಾಗುತ್ತದೆ. ಭಾದ್ರಪದ ಪೂರ್ಣಿಮೆಯಿಂದ ಅಶ್ವಿನ್ ಅಮಾವಾಸ್ಯೆಯವರೆಗಿನ ಈ ಹದಿನಾರು ದಿನಗಳ ಅವಧಿಯನ್ನು ಪಿತೃಪಕ್ಷ, ಶ್ರಾದ್ದ ಪಕ್ಷ ಅಥವಾ ಮಹಾಲಯ ಎಂದು ಕರೆಯಲಾಗುತ್ತದೆ. ಶ್ರಾದ್ದ ಪಕ್ಷದ ಸಮಯದಲ್ಲಿ ಪೂರ್ವಜರು ತಮ್ಮ ಸಂಬಂಧಿಕರಿಂದ ನೀರು, ಆಹಾರ ಇತ್ಯಾದಿಗಳನ್ನು ಸ್ವೀಕರಿಸಲು ಭೂಮಿಗೆ ಬರುತ್ತಾರೆ ಎಂದು ನಂಬಲಾಗುವುದು. ಈ ಸಮಯದಲ್ಲಿ ಅವರ ಸಂತೋಷಕ್ಕಾಗಿ ಶ್ರಾದ್ದ, ತರ್ಪಣ, ಪಿಂಡ ದಾನ ಮುಂತಾದ ಆಚರಣೆಗಳನ್ನು ಮಾಡಲಾಗುವುದು. ಶ್ರಾದ್ದ ಪಕ್ಷದ ಕೊನೆಯ ದಿನದಂದು ಸರ್ವಪಿತೃ ಅಮಾವಾಸ್ಯೆ. ಮರಣ ದಿನಾಂಕ ತಿಳಿದಿಲ್ಲದ ಪೂರ್ವಜರ ಶಾಂತಿಗಾಗಿ ಮತ್ತು ಅಜ್ಞಾತ ಪೂರ್ವಜರ ಶಾಂತಿಗಾಗಿ ಶ್ರಾದ್ದ ಪಕ್ಷದ ಕೊನೆಯ ದಿನವಾದ ಸರ್ವಪಿತೃ ಅಮಾವಾಸ್ಯೆಯಂದು ಶ್ರಾದ್ದವನ್ನು ಮಾಡಲಾಗುವುದು. ಯಾರ ಮರಣದ ದಿನಾಂಕ ಪೂರ್ಣಿಮೆಯೋ ಆ ಪೂರ್ವಜರ ಶ್ರಾದ್ದವನ್ನು ಭಾದ್ರಪದ ಪೂರ್ಣಿಮೆಯ ದಿನದಂದು ಮಾಡಲಾಗುತ್ತದೆ. ಶ್ರಾದ್ದ ಪಕ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕಗಳು ಹದಿನೇಳು ಸೆಪ್ಟೆಂಬರ್ ಪ್ರೋಷ್ಠಪದಿ ಪೌರ್ಣಿಮಾ ಶ್ರಾದ್ದ, ಸೆಪ್ಟೆಂಬರ್ ಹದಿನೆಂಟು ಪ್ರತಿಪದ ಶ್ರಾದ್ದ, ಸೆಪ್ಟೆಂಬರ್ ಹತ್ತೊಂಬತ್ತರಂದು ದ್ವಿತೀಯ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತು ತೃತೀಯ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೊಂದು ಚತುರ್ಥಿ ಶ್ರಾದ್ದ ಅಥವಾ ಭರಣಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪಂಚಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತ್ಮೂರು ಷಷ್ಠಿ ಶ್ರಾದ್ದ, ಮಧ್ಯಾಹ್ನ ಒಂದು ಐವತ್ತೊಂದರಿಂದ ಸಪ್ತಮಿ ಶ್ರಾದ್ದ.
ಇಪ್ಪತ್ನಾಲ್ಕು ಸೆಪ್ಟೆಂಬರಂದು ಅಷ್ಟಮಿ ಶ್ರಾದ್ಧ. ಸೆಪ್ಟೆಂಬರ್ ಇಪ್ಪತ್ತೈದರಂದು ನವಮಿ ಶ್ರಾದ್ಧ, ಸೌಭಾಗ್ಯವತಿ ಶ್ರಾದ್ಧ ಎಂದು ಕರೆಯಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತಾರರಂದು ದಶಮಿ ಶ್ರಾದ್ಧ. ಸೆಪ್ಟೆಂಬರ್ ಇಪ್ಪತ್ತೇಳರಂದು ಏಕಾದಶಿ ಶ್ರಾದ್ಧ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಏಕಾದಶಿಯ ಏಕೋದಿಷ್ಟ ಶ್ರಾದ್ಧ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ದ್ವಾದಶಿ ಶ್ರಾದ್ಧ ಅಥವಾ ಸನ್ಯಾಸಿಗಳ ಶ್ರಾದ್ಧ, ಮಾಘ ಶ್ರಾದ್ಧ ಎಂದು ಸಹ ಕರೆಯಲಾಗುತ್ತದೆ. ಸೆಪ್ಟೆಂಬರ್ ಮೂವತ್ತರಂದು ತ್ರಯೋದಶಿ ಶ್ರಾದ್ಧ. ಅಕ್ಟೋಬರ್ ಒಂದರಂದು ಚತುರ್ದಶಿ ಶ್ರಾದ್ಧ. ಅಕ್ಟೋಬರ್ ಎರಡು ಸರ್ವಪಿತೃ ಅಮಾವಾಸ್ಯ ಶ್ರಾದ್ಧ. ಶ್ರಾದ್ದವು ಮಧ್ಯಾಹ್ನ ನಡೆಯುವುದರಿಂದ ಸೆಪ್ಟೆಂಬರ್ ಹದಿನೇಳರಂದು ಹುಣ್ಣಿಮೆ ಶ್ರಾದ್ದವಿರುತ್ತದೆ. ಆದರೆ ಅದೇ ದಿನ ಅನಂತ ಚತುರ್ದಶಿಯು ನಡೆಯುತ್ತದೆ. ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ತಿಳಿದಿರುವ ಮತ್ತು ತಿಳಿದಿಲ್ಲದ ಎಲ್ಲ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಲಾಗುವುದು. ಪೂರ್ವಜರ ಮರಣದ ದಿನಾಂಕ ತಿಳಿದಿಲ್ಲದಿದ್ದರೆ ಈ ದಿನ ಶ್ರಾದ್ದವನ್ನು ಮಾಡಲಾಗುತ್ತದೆ. ಪಿತೃಪಕ್ಷ ಹದಿನೈದು ದಿನಗಳ ಕಾಲ ನಡೆಯುವ ಆಚರಣೆಯಾಗಿದ್ದು, ಈ ಹದಿನೈದು ದಿನಗಳಲ್ಲಿ ಯಾವುದೇ ದಿನ ಬೇಕಾದರೂ ಪೂರ್ವಜರಿಗೆ ತರ್ಪಣವನ್ನು ನೀಡುವ ಮೂಲಕ ಶ್ರಾದ್ದವನ್ನು ಮಾಡಬಹುದು. ಈ ಸಮಯದಲ್ಲಿ ಮಾಂಸ ಮತ್ತು ಮದ್ಯಪಾನದಂತಹ ಮಾದಕ ವಸ್ತುಗಳಿಂದ ದೂರವಿರಬೇಕಾಗುತ್ತದೆ. ಅಲ್ಲದೆ ಈ ಅವಧಿಯಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಲ್ಲದೆ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಲ್ಲದೆ ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಇದಲ್ಲದೆ ನಮ್ಮ ಸುತ್ತಲ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ಚಾನಲನ್ನು ನೋಡ್ತಾ ಇದ್ದೀರಾ, ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು. ಹಾಗೆ thank you for watching.